ವಿದ್ಯಾ, ಅಡುಗೆ ಮಾಡೋದಕ್ಕೆ ಸೋಮಾರಿತನ ಆದಾಗ ಒಂದು ಇನ್ಸ್ಟೆಂಟ್ ಆಗಿ ಬೇಳೆ ನೆನೆಸ್ದೆ ಮಜ್ಜಿಗೆ ಹುಳಿ ಮಾಡ್ತೀಯಲ್ಲ, ಆ ರೆಸಿಪಿ ಕಳ್ಸೆ.
ನನ್ನ ತಂಗಿಗೆ ಕ್ವಿಕ್ಕಾಗಿ ಯಾವುದಾದ್ರೂ ರೆಸಿಪೀಸ್ ಬೇಕು ಅಂದರೆ ಈ ಥರ ವಾಯ್ಸ್ ನೋಟ್ ಕಳಿಸ್ತಾಳೆ. ಇವತ್ತು ತೊಂಡೆಕಾಯಿ ಮಜ್ಜಿಗೆ ಹುಳಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ವಾಂಗಿಬಾತ್ ಪುಡಿ ಹಾಕಿ ಮಾಡೋ ಬದನೆಕಾಯಿ ಆಲೂಗಡ್ಡೆ ಪಲ್ಯ. ಈ ಮಜ್ಜಿಗೆ ಹುಳಿ ಮಾಡ್ಕೊಳ್ಳೋದಕ್ಕೆ ತೆಂಗಿನಕಾಯಿ ಎಣ್ಣೆ ಬಾಣಲಿಗೆ ಹಾಕಿ ತೆಳ್ಳಗೆ ಹೆಚ್ಚಿರೋ ತೊಂಡೆಕಾಯಿ ಹಾಕಿಬಿಟ್ಟು ಒಂದೇ ಒಂದು ನಿಮಿಷ ಫ್ರೈ ಮಾಡಿ ನೀರು ಅರಿಶಿನದ ಪುಡಿ ಹಾಕಿ ಕಾಯಿನ ಬೇಯಿಸ್ಕೊಳ್ಳಿ. ಈ ಕಡೆ ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ಚೂರು, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಅರ್ಧ ಚಮಚ ಆಗೋಷ್ಟು ಜೀರಿಗೆ, ಅರ್ಧ ಚಮಚ ಕೊತ್ತಂಬರಿ ಬೀಜ, ಒಂದೇ ಒಂದು ಚಮಚ ಹುರ್ಗಡ್ಲೆ ಹಾಕಿ, ಜಾಸ್ತಿ ಹುರ್ಗಡ್ಲೆ ಹಾಕಬೇಡಿ, ಒಂದು ಚಮಚ ಅಕ್ಕಿನೂ ಹಾಕಿಬಿಟ್ಟು ನುಣ್ಣಗೆ ರುಬ್ಬಿ ಬೆಂದಿರೋ ಕಾಯಿಗೆ ಈ ರುಬ್ಬಿರೋ ಮಸಾಲೆ, ನೀರು, ಹಾಗೆ ಕರ್ಬೇವಿನ ಸೊಪ್ಪು, ಉಪ್ಪು, ಇಂಗು ಹಾಕಿ ಚೆನ್ನಾಗಿ ಕುದ್ಮೇಲೆ ಸ್ಟವ್ ಆಫ್ ಮಾಡಿ ಹುಳಿ ಮೊಸರು ಒಂದು ಕಪ್ ಕಪ್ ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕೈಯಾಡಿಸಿ. ಈ ಕಡೆ ಒಗ್ಗರಣೆಗೆ ತೆಂಗಿನಕಾಯಿ ಎಣ್ಣೆ, ಸಾಸಿವೆ, ಮಜ್ಜಿಗೆ ಮೆಣಸು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕಿದ್ರೆ ತೊಂಡೆಕಾಯಿ ಮಜ್ಜಿಗೆ ಹುಳಿ ಕ್ವಿಕ್ಕಾಗಿ ರೆಡಿ ಆಗತ್ತೆ.